ಆ ಸ್ಟೂಡೆಂಟ್ಸ್ ಕಷ್ಟ ಅಷ್ಟಿಷ್ಟಲ್ಲ. ಶಾಲಾ ಕಾಲೇಜಿಗೆ ಹೋಗ್ಬೇಕು ಅಂದ್ರೆ ಗಂಟೆಗಟ್ಟಲೆ ಬಸ್ಗೆ ನಿಲ್ಬೇಕು. ಬಸ್ ಬಂದ್ರೂ ಕೂಡ ಒಳಗೆ ಸೇರ್ಸೋದೇ ಇಲ್ಲ. ಇದರಿಂದಾಗಿ ಇವತ್ತು ವಿದ್ಯಾರ್ಥಿಗಳು ಕೆರಳಿದ್ರು, ದಾರಿಯಲ್ಲೇ ದಂಗೆ ಎದ್ದಿದ್ರು.
ಬಸ್ಗಾಗಿ ರೋಡಿಗಿಳಿದ ವಿದ್ಯಾರ್ಥಿಗಳು, ಪಾಲಕರು ಬೆಂಬಲ ನೀಡಿದ ಸಂಕೋನಟ್ಟಿ ಗ್ರಾಮ ಪಂಚಾಯತ್ ಅಧ್ಯಕ್ಷ ಸಂತೋಷ್ ಕಕಮರಿ. ಸರಿಯಾದ ಸಮಯಕ್ಕೆ ಬಸ್ ಬರದೇ ಇರದ ಕಾರಣದಿಂದ ವಿದ್ಯಾರ್ಥಿಗಳು ಪ್ರತಿದಿನ ಪರದಾಡುವ ಪರಿಸ್ಥಿತಿ ಎದುರಾಗಿದೆ. ತಕ್ಷಣ ಕೆಎಸ್ಆರ್ಟಿಸಿ ಡಿಪೋ ಮ್ಯಾನೇಜರ್ ಕ್ರಮ ಕೈಗೊಳ್ಳದೆ ಹೋದಲ್ಲಿ ಉಗ್ರ ಹೋರಾಟ ಮಾಡಲಾಗುವುದೆಂದು ಸಂತೋಷ್ ಕಕಮರಿ ಆಕ್ರೋಶ ವ್ಯಕ್ತಪಡಿಸಿದರು. ಬೆಳಗಾವಿ ಜಿಲ್ಲೆಯ ಅಥಣಿ ತಾಲೂಕಿನ ಆಕಳವಾಡಿ ಗ್ರಾಮದಲ್ಲಿ ಬಸ್ ತಡೆದು ಪ್ರತಿಭಟನೆಯಲ್ಲಿ ಭಾಗಿಯಾಗಿ ಮಾತನಾಡಿದ ಅವರು, ಪ್ರತಿದಿನ ಹುಲಗಬಾಳ, ರಮವಾಡಿ, ಆಕಳವಾಡಿ ಮಾರ್ಗವಾಗಿ ಬರುವ ಬಸ್ಸು ಸರಿಯಾದ ಸಮಯಕ್ಕೆ ಬಾರದೆ ಮತ್ತು ಆಕಳವಾಡಿ ಗ್ರಾಮದಲ್ಲಿ ಬಸ್ ನಿಲ್ಲಿಸದೆ ಪರಿಣಾಮದಿಂದ ವಿದ್ಯಾರ್ಥಿಗಳು ಶಿಕ್ಷಣದಿಂದ ವಂಚಿತರಾಗುತ್ತಿದ್ದಾರೆ. ಸರ್ಕಾರ ಬಸ್ ಫ್ರೀ ಎಂಬ ಬಿಟ್ಟಿ ಭಾಗ್ಯಗಳಿಂದ ಇವತ್ತು ವಿದ್ಯಾರ್ಥಿಗಳಿಗೆ ಈ ಪರಿಸ್ಥಿತಿ ಎದುರಾಗಿದೆ ಮತ್ತು ಬಸ್ ಕಂಡಕ್ಟರ್ ವರ್ತನೆ ಸರಿಯಾಗಿರಬೇಕು. ಸರಿಯಾದ ಸಮಯಕ್ಕೆ ಬಸ್ ಬಿಡದೆ ಹೋದಲ್ಲಿ ಉಗ್ರ ಪ್ರತಿಭಟನೆ ಎಚ್ಚರಿಕೆ ನೀಡಿದರು.
ಆಕಳಕಲ್ಲ ವಸ್ತಿ ರೀ, ಹುಳುಗಬಾಳಿ ಗ್ರಾಮ, ಹುಳುಗಳು ಹುಳುಗಬಾಳಿ ಮತ್ತು ರಾಮವಾಡಿ ಆಕಳಕಲ್ಲ ಸುಮಾರು ಒಂದು ಐದು ನೂರು ವಿದ್ಯಾರ್ಥಿಗಳು ಅದಾರ.
ಜೋರ್ಲೆ ಮಾತಾಡಿ.
ಇಲ್ಲಿ ಪ್ರತಿನಿತ್ಯ ಅಥಣಿ ಪಟ್ಟಣಕ್ಕೆ ವಿದ್ಯಾರ್ಥಿಗಳ ಶಿಕ್ಷಣಕ್ಕೆ ಹೋಗ್ಬೇಕಾದ್ರ ಈ K S R T C ಬಸ್ಸಿನವ್ರದ್ದು ಏನಾಗ್ಯದಪ್ಪ ಅಂದ್ರೆ, ಅವ್ರ ಡಿಪೋದಾಗ ಯಾವಾಗ ಬಸ್ ಖಾಲಿ ಇರ್ತಾವಲ್ಲ, ಏಳುವರೆಗೆ ಇತ್ತು ಏಳುವರೆ ಗಂಟೆಗೆ, ಎಂಟು ಗಂಟೆಗೆ ಇದ್ರೆ ಎಂಟು ಗಂಟೆ, ಒಂಬತ್ತು ಗಂಟೆ ಅಂದ್ರೆ ಒಂಬತ್ತು ಗಂಟೆಗೆ, ಅವರು ಯಾವಾಗ ಫ್ರೀ ಇರ್ತಾವ ಅವಾಗ ಗಾಡಿ ಕಳಿಸ್ತಾರ. ಹಿಂಗಿದ್ದಾಗ ಇಲ್ಲಿ ಗ್ರಾಮೀಣ ಭಾಗದ ರೈತರ ಮಕ್ಕಳು, ಕಡು ಬಡವ್ರ ಮಕ್ಕಳ ಶಿಕ್ಷಣಕ್ಕೆ ಯಾವ ಶಿಕ್ಷಣ ವಂಚಿತರಾಗ್ಲತ್ತಾರ. ಅವ್ರ ಮನ್ಯಾಗ ಬಸ್ ವಾಹನದ ಸವಲತ್ತಿಲ್ಲ, ಅವ್ರು ಹೆಂಗ ಶಿಕ್ಷಣಕ್ಕೆ ಹೋಗ್ಬೇಕು? ಹಿಂಗಾಗಿ ಎಲ್ಲ ಇವತ್ತಿಗೆ ಏನಾಗಿಬಿಟ್ಟದಪ್ಪ ಅಂದ್ರೆ ಮೂರು ವರ್ಷ ಆಯ್ತು ಡಿಪೋಕ್ ಹೋಗೋದು. ಎಲ್ಲ ಊರಿನ ಹಿರಿಯರಾಯ್ತು, ಗ್ರಾಮ ಪಂಚಾಯತಿ ಅಧ್ಯಕ್ಷರಾಯ್ತು, ಸದಸ್ಯರಾಯ್ತು, ರೈತರಾತಾರು, ಎಲ್ಲರೂ ಅರ್ಜಿ ಕೊಟ್ಟು ಬ್ಯಾಸೊತ್ತದಕ್ಕ ಈಗ ಸ್ವತಃ ವಿದ್ಯಾರ್ಥಿಗಳ ರೊಚ್ಚಿಗೆದ್ದ ಬಸ್ ತರಿಬಿ ಸ್ಟ್ರೈಕ್ ಮಾಡಿದಾರ. ಅವ್ರ ಏನಪ್ಪಾ ಅಂದ್ರೆ ನಮ್ಮ ಕಾಲೇಜ್ಗೆ ಹೋಗೋ ಸಮಯಕ್ಕ ಮತ್ತು ಸ ಕಾಲೇಜ್ ಬಿಟ್ಟ ನಂತರ ನಮ್ಗ ಬಸ್ಗಳು ಬಿಡ್ಬೇಕಂತ ಹೇಳಿ. ಇಲ್ಲಿ ಏನಾಗಿಬಿಟ್ಟದ, ಮುಂಜಾನೆ ಎಂಟು ಗಂಟೆಗೆ ವಿದ್ಯಾರ್ಥಿಗಳು ಸ್ಟ್ರೈಕ್ ಕೂತಾರು. ಡಿಪೋ ಮ್ಯಾನೇಜರ್ಗೆ ಸುಮಾರು ಹನ್ನೊಂದು ಗಂಟೆ ಆದ್ರೂ ಸಂಪರ್ಕ ಮಾಡ್ರು ಫೋನ್ ಸ್ವಿಚ್ ಆಫ್ ಐತಿ. ಎಷ್ಟು ಬೇಜವಾಬ್ದಾರಿಯಿಂದ ಕೆಲಸ ಮಾಡ್ತಾರೆ ಇವ್ರು. ಯಾರನ್ನ ಸಂಪರ್ಕ ಮಾಡಿದ್ದು? ಇಲ್ಲಿ ಮೂರ್ ತಾಸು ಆಯ್ತು ಹುಡುಗರ ನಡು ರೋಡ್ ಮ್ಯಾಗ ಸ್ಟ್ರೈಕಿಗೆ ನಿಂತಾರೆ, ಯಾರ್ದು ಒಬ್ರದು ಬಂದಿಲ್ಲ, ಸ್ಪಂದನೆ ಇಲ್ಲ, ಸಮಸ್ಯೆ ಕೇ ಆಲಿಸೋರು ಇಲ್ಲ ಯಾರ.
ಕಂಡಕ್ಟರ್ ಬದಲು ಹೇಳ್ರಿ.
ಏನ್ ಸರ್ಕಾರದ ಪರಿಸ್ಥಿತಿ ಏನು, ಇಲ್ಲಿ K S R T C ಸಿಬ್ಬಂದಿಗಳ ಪರಿಸ್ಥಿತಿ ಏನು?
ಕಂಡಕ್ಟರ್ ಬದಲು ಹೇಳ್ರಿ, ನೀರು ಹೊಸ್ತಾರ.
ಕಂಡಕ್ಟರ್ಗಳು ಕೆಲವೊಬ್ರು, ಎಲ್ಲ ಕಂಡಕ್ಟರ್ಗಳು ಅದೇ ರೀತಿ ಅಂತ ಹೇಳಂಗಿಲ್ಲ. ಕೆಲವೊಂದು ಕಂಡಕ್ಟರ್ಗಳು ತರಿಬಿ ಎಲ್ಲರನ್ನು ಒಳಗೆ ಸರಿಯಾಗಿ ಹಚ್ಕೊಂಡು ಹೋಗ್ತಾರ. ಇನ್ನು ಕೆಲವೊಬ್ರು ವಿದ್ಯಾರ್ಥಿಗಳು ನೀರು ಗೊಜ್ಜೋದು, ಅನುಚಿತ ವರ್ತನೆ ಮಾಡೋದು ಮಾಡ್ತಾರ. ಇದಕ್ಕೆ ಯಾರ ಅದಕ್ಕೆ ಸರಿಯಾದ ಆಕ್ಷನ್ ತಗೋಬೇಕು, ವಿದ್ಯಾರ್ಥಿಗಳು ಸಾರಿ ಕೇಳಬೇಕು. ಮತ್ತೆ ಈ ಸರ್ಕಾರದವ್ರು ಏನಾಗ್ಯದಪ್ಪ ಅಂದ್ರ, ನೀವು ಬಿಟ್ಟಿ ತಮ್ಮ ಸ್ವಾರ್ಥಕ್ಕಾಗಿ ಬಿಟ್ಟಿ ಬ್ಯಾಗ್ ಕೊಟ್ರೆ ನಮ್ಮದೇನು ಪ್ರಶ್ನೆ ಇಲ್ಲ, ಕೊಡ್ರಿ. ಅದೇ ರೀತಿ ಶಿಗ ವಿದ್ಯಾರ್ಥಿಗಳು, ಗ್ರಾಮೀಣ ಭಾಗದ ವಿದ್ಯಾರ್ಥಿಗಳು ಶಿಕ್ಷಣ ವಂಚಿತರಾಗ್ಲತ್ತಾರ, ಅವ್ರಿಗೆ ಶಿಕ್ಷಣ ಫ್ರೀ ಕೊಡ್ರಿ, ವಾಹನದ ಬಸ್ಸಿಂದ ಸವಲತ್ತು ಕೊಡ್ರಿ.
ತಮ್ಮ ಸ್ವಾರ್ಥಕ್ಕಾಗಿ ಓಟಿಗೆ ಮಾಡ್ರಿ. ಈ ವಿದ್ಯಾರ್ಥಿಗಳ ಪರಿಸ್ಥಿತಿ ಏನು? ತಾವು ಸರ್ಕಾರದವ್ರು ಹೇಳ್ತೀರಿ, ಯಾವ ವಿದ್ಯಾರ್ಥಿಗಳು ಶಿಕ್ಷಣದಿಂದ ವಂಚಿತ ಆಗಬಾರ್ದು ಅಂತೇಳಿ. ಇಲ್ಲಿ ನಮ್ಮ ನಮ್ಮ ಮಕ್ಕಳ ಪರಿಸ್ಥಿತಿ ಕೇಳೋರು ಯಾರಿಲ್ಲ ಆಗ್ಯಾರ. ಇಲ್ಲಿ ವಾಹನ ಸವಲತ್ತಿಲ್ಲ. ಅವ್ರು ಯಾ ಯಾ ಹೆಂಗೆ ಹೋಗ್ಬೇಕು ಪಟ್ಟಣಕ್ಕೆ? ಆರಿಂದ ಏಳು ಕಿಲೋಮೀಟರ್ ಐತಿ.
ವಿದ್ಯಾರ್ಥಿನಿ ಅಂಜು ಮಾತನಾಡಿ, ಪ್ರತಿದಿನ ಬಸ್ ಸರಿಯಾದ ಸಮಯಕ್ಕೆ ಬರದೇ ಇರುವ ಕಾರಣದಿಂದ ಶಿಕ್ಷಣ ಪಡೆಯಲಿಕ್ಕೆ ಅಥಣಿ ಪಟ್ಟಣಕ್ಕೆ ಹೋಗಲು ತೊಂದರೆಯಾಗುತ್ತಿದ್ದು, ಇದಕ್ಕೆ ನೇರ ಹೊಣೆ ಬಸ್ ಡಿಪೋ ಮ್ಯಾನೇಜರ್. ಇದಕ್ಕೆ ಕಾರಣ ಮತ್ತು ಬಸ್ ಕಂಡಕ್ಟರ್ ಅವರ ವರ್ತನೆ ಕೂಡ ಸರಿಯಾಗಿಲ್ಲ. ಇವೆಲ್ಲವೂ ಸರಿಪಡಿಸದಿದ್ದರೆ ಉಗ್ರ ಹೋರಾಟದ ಎಚ್ಚರಿಕೆ ನೀಡಿದರು.